ಏ ಹತ್ರ ಹೋಗ್ಬೇಡ.
ಸ್ನೇಹಿತರೆ ನಮಸ್ತೆ. shivamogga ಜಿಲ್ಲೆ ಸಾಗರ ತಾಲೂಕಿನ ಕೆಲವು ಹಳ್ಳಿಗಳಲ್ಲಿ ಈ ಕಾಡಾನೆಗಳ ಉಪಟಳ ಹೆಚ್ಚಾಗೋಗಿದೆ. ಅದು ಹಿಂದೆಂದೂ ಕಾಣದಂತಹ ಪ್ರದೇಶಗಳಲ್ಲಿ ಕೂಡ ಆನೆಗಳ ಸಂಚಾರ ಆನೆಗಳಿಗೆ ಮಾರಕ ಆಗುತ್ತೇನೋ ಅನ್ನುವ ಒಂದು ಅನುಮಾನ ನಮಗೆ ಕಾಡ್ತಾ ಇದೆ. ಅದು ಅರಣ್ಯ ಇಲಾಖೆ ಅಧಿಕಾರಿಗಳಿಗೇನು ಅಂತ ಅದೇನು ಸಮಸ್ಯೆ ಅಂತ ಅನಿಸ್ತಿಲ್ಲ, ಅವರೇನು ಅದನ್ನ ಜವಾಬ್ದಾರಿಯುತವಾಗಿ ಕೂಡ ಹ್ಯಾಂಡಲ್ ಮಾಡ್ತಾ ಇಲ್ಲ ಅಂತ ಹೇಳಿ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಈಗಾಗಲೇ ಸುಮಾರು ಒಂದು 40 ದಿನಗಳು ಆಯ್ತು ಆನೆಗಳ ಒಂದು 3 ಆನೆಗಳು ಹಳ್ಳಿಗಳಲ್ಲಿ ಸಂಚಾರ ಮಾಡ್ತಾ shivamogga ಶೆಟ್ಟಿಹಳ್ಳಿ ಅಭಯಾರಣ್ಯದಿಂದ ಅಂಬ್ಲಿಗೋಳ ಅಂತ ಹೇಳಿ ಶಿಕಾರಿಪುರ ಸಾಗರ ಬಾರ್ಡರ್ ಒಂದು ಸಾಗರ ಸಬ್ ಡಿವಿಷನ್ಗೆ ಬರುವಂತದ್ದು, ಅಲ್ಲಿ ರೇಂಜಿನವರೆಗೆ ಒಂದು 4 ರೇಂಜ್ ಅಷ್ಟು ಜಾಗದಲ್ಲಿ ಅವುಗಳು ಸಂಚಾರ ಒಂದು 100-150 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದ್ದಾವೆ. ಇಲ್ಲಿರೋ ಸ್ಟಾಫ್ ಅದು ಸ್ಕಿಲ್ ಇಲ್ಲ, ಮತ್ತೆ ಜೊತೆಗೆ ಯಾರು ಕೂಡ ಅಷ್ಟು ಆನೆಗಳನ್ನ ನೋಡಿ ಅಥವಾ ಆನೆಗಳನ್ನ ಬೆದರಿಸಿ ಗೊತ್ತಿರುವಂತಹ ಅನುಭವ ಇರುವಂತವ್ರು ಯಾರು ಅಲ್ಲ. ಒಂದ್ ರೇಂಜ್ ಇಂದ ಇನ್ನೊಂದು ರೇಂಜ್ಗೆ ಆನೆಗಳು ಹೋಗ್ತಿದಾವೆ ಅಂತ ಹೇಳಿ ಅಲ್ಲಿನ ರೈತರು ಅಥವಾ ಯಾರಾದ್ರೂ ನೋಡಿದವರು ಮಾಹಿತಿ ಮೇರೆಗೆ ಏನು ವಾಟ್ಸಪ್ ಅದು ಇದು ಅಂತ ಹೇಳಿ ಒಂದಿಷ್ಟು ಗ್ರೂಪ್ಗಳು ಮಾಡ್ಕೊಂಡಿರ್ತಾರೆ. ಅದ್ರ ಮೇಲ್ಗಡೆ ಇವರುಗಳು ಆನೆಗಳನ್ನ ಆ ಲದ್ದಿಯನ್ನ ಹಿಡ್ಕೊಂಡು ಇವರು ಓಡಾಡ್ತಿರ್ತಾರೆ. ಒಂದಿಷ್ಟು ಪಾತ್ರೆ ಬಡಿತಾ, ಇನ್ನೊಂದಿಷ್ಟು ಪಟಾಕಿ ಹೊಡಿತಾ ಅವುಗಳನ್ನ ಬೆದರಿಸುವಂತ ಕೆಲಸ ಮಾಡ್ತಾರೆ. ಈ 40 ದಿನಗಳಲ್ಲಿ ಆನೆಗಳ ಓಡಾಟವನ್ನ ಚಿತ್ರೀಕರಣ ಅಂದ್ರೆ ಡ್ರೋನ್ ಇರ್ಬೋದು ಅಥವಾ ಈಗೆಲ್ಲ ಹೊಸ ಟೆಕ್ನಾಲಜಿಗಳು ಬಂದಿದೆ, ಅವುಗಳನ್ನ ಮೂಲಕ ಆನೆಗಳನ್ನ ಮಾನಿಟರ್ ಮಾಡುವಂತ ಒಂದೇ ಒಂದು ಕೆಲಸವೂ ಕೂಡ ಇವ್ರ ಹತ್ರ ಆಗಿಲ್ಲ. ಇನ್ನು ಹಿರಿಯ ಅಧಿಕಾರಿಗಳು ಎಷ್ಟು ಉಡಾಫೆ ಇದ್ದಾರೆ ಅಂತಂದ್ರೆ 3-4 ದಿನಗಳಿಂದನೂ ಕೂಡ ಆನೆಗಳನ್ನ ರೈತರೇ ಬೆನ್ನಟ್ಟುವಂತಹ ಮತ್ತೆ ಮೊಬೈಲ್ ವಿಡಿಯೋಗಳನ್ನ ಮಾಡುವಂತಹ ವಿಡಿಯೋಗಳು ಎಲ್ಲಾ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಿದ್ದಾವೆ. ಅವರು ಕೂಡ ಅದನ್ನ ಮಾಡ್ಲೇಬೇಕು, ಯಾಕಂದ್ರೆ ಆನೆಗಳನ್ನ ಈ ಅಧಿಕಾರಿಗಳು ಓಡಿಸ್ಲಿಲ್ಲ ಅಂತಂದ್ರೆ ಮತ್ತೆ ಏನಾದ್ರು ಮಾಡ್ಲೇಬೇಕಲ್ಲ. ಹಂಗಾಗಿ ಮತ್ತೆ ತೀರ್ಥಹಳ್ಳಿ ಶಾಸಕ ಆರಗ ಜ್ಞಾನೇಂದ್ರ ಹೇಳ್ದಂಗೆ ಬರೀ ಆನೆಗಳ ಇದ್ರೆ ಮನುಷ್ಯ ಇಲ್ಲಿ ಹಂಗೂ ಕಷ್ಟ ಇದೆ, ಮತ್ತೆ ಹರೀಶ್ ಪೂಂಜಾ ಅವ್ರನ್ನ ಒಪ್ಕೊಳ್ಳೋದು ಕಷ್ಟ ಇದೆ. ರೈತರು ಪಾಪ ಅವ್ರ ಬೆಳೆಗಳು ಎಷ್ಟೋ ವರ್ಷಗಳಿಂದ ಬೆಳೆದಿರುವಂತ ಬೆಳೆಯನ್ನ ಉಳಿಸ್ಕೊಬೇಕಾಗತ್ತೆ. ಇಲ್ಲಿರುವಂತ ಸ್ಟಾಫ್ಗಂತೂ ನನಗೆ ನಾನು ನೋಡ್ದಂಗೆ ಯಾರಿಗೂ ಸ್ಕಿಲ್ ಇಲ್ಲ ಮತ್ತೆ ಆಸಕ್ತಿನೂ ಇಲ್ಲ. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಈಗೆಲ್ಲ ರಿಸರ್ಚ್ ಆಗ್ಬಿಟ್ಟಿದೆಯಲ್ಲ, ಒಂದು ಈಗ ಆನೆ ಕಾರಿಡಾರ್ ಅನ್ನೋ ಅಂತಕ್ಕದ್ದೇನಿದೆಯಲ್ಲ ಅದು ಸೃಷ್ಟಿ ಮಾಡಿರುವಂತಹ ಒಂದು ಏನು ಬೇಜವಾಬ್ದಾರಿತನ ಮತ್ತೆ ಕರ್ತವ್ಯಗೇಡಿತನ ಇದೆಯಲ್ಲ, ಅದು ಇನ್ಯಾವುದೂ ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವ್ರು ಒಂದು ಕಾರಿಡಾರ್ ಹೆಸರಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಯಾರಾದ್ರೂ ರೈತರು ಕೇಳಿದ್ರೆ ಇಲ್ರಿ ಹಿಂದೆ ಕಾರಿಡಾರ್ ಇತ್ತು, ಇಲ್ಲ ಇಲ್ಲಿಂದ ಫಾರೆಸ್ಟ್ ಇತ್ತು, ನೀವು ಇದನ್ನ ಮಾಡಿದಿರಿ ಅಂತ ಹೇಳಿ ಒಟ್ಟು ಜನರ ಮೇಲೆ ಒತ್ತಾಕುವ ಕೆಲಸ ಮಾಡ್ತಾರೆ ಹೊರತು ಇವರಿಗೆ ಇವರು ಆನೆಗಳನ್ನ ರಕ್ಷಣೆ ಮಾಡ್ಬೇಕು ಅನ್ನೋದಿಲ್ಲ. ಹಾಗಾಗಿ ಈ ಕಡೆ ಬಂದಂತ ಅಂದ್ರೆ ಶೆಟ್ಟಿಹಳ್ಳಿ ಅಭಯಾರಣ್ಯ ದಾಟಿ ಬಂದಂತ ಆನೆಗಳು ಪ್ರತಿ ವರ್ಷ ಸಾಯ್ತಾ ಇದಾವೆ. ಇದಕ್ಕೆ ಕಾರಣನು Forest Department. ಮೂರು ಆನೆಗಳು, ಅದರಲ್ಲಿ ಒಂದು ಮರಿ, ಗಂಡು ಹೆಣ್ಣು ಒಂದ್ ಮರಿ ಓಡಾಡ್ತಿದೆ ಅಂತ ಹೇಳಿ ಮಾಹಿತಿ. ಅದು ಮಾಹಿತಿ ಅಂತಂದ್ರೆ ಇದೇನು ಕರಾರುವಕ್ಕ ಮಾಹಿತಿ ಅಲ್ಲ. ಅದರಲ್ಲಿ ಒಂದು ಆನೆ ತಾಯಿ ಮತ್ತೆ ಮರಿಯಿಂದ ವಿಘಟನೆ ಆಗಿ ಒಂದು ಅಂದ್ರೆ ಬೇರ್ಪಟ್ಟು ಅದು ಇನ್ನೊಂದ್ ಕಡೆ ಹೋಗಿದೆ ಅಂತ ಹೇಳಿ ಅಲ್ಲಿರುವ DRFಗಳು, ಕೆಳ ಹಂತದ ವಾಚರು, ಗಾರ್ಡ್ಗಳು, ಫಾರೆಸ್ಟ್ಗಳು ಹೇಳ್ತಿರ್ತಾರೆ. ಈಗ ಆ ಆನೆ ಎಲ್ಲೋಯ್ತು ಅಂತೇಳಿ ಇವರಿಗೂ ಗೊತ್ತಿಲ್ಲ. ಇನ್ನು ಈ ಮರಿ ಆನೆ ಮತ್ತೆ ತಾಯಿ ಆನೆ ಹಗಲೆಲ್ಲ ಜನರು ಓಡಿಸ್ತಾರೆ, ರಾತ್ರಿ ಅಲ್ಲೆಲ್ಲ ಹೋಗಿ ತಿಂದು ಮಲಗಿರ್ತವೆ. ಈ ಪ್ರತಿ ಸಲನು ತಿಂದು ಮಲಗಿದಾಗ್ಲೂ ಕೂಡ ನಿಮ್ ಕ್ರಾಪ್ ಲಾಸ್ ಆಯ್ತು ಅಂತಂದ್ರೆ ಅದ್ ನಿಮಗೆ ಬರೋದಿಲ್ಲ. ಫಾರೆಸ್ಟ್ ಮತ್ತೆ ಬಗರುಕುಮು ಅದು ಯಾವ್ದು ನಿಮಗೆ ಖಾತೆ ಇಲ್ದಿರೋ ಜಾಗ ಆಗಿರೋದ್ರಿಂದ ನೀವು ಅದನ್ನ ಕ್ಲೇಮ್ ಮಾಡಕ್ಕೂ ಬರಲ್ಲ. ಇನ್ನು ಫಾರೆಸ್ಟ್ ಅಧಿಕಾರಿಗಳು ಏನಿರ್ತಾರಲ್ಲ ಅವ್ರನ್ನೆಲ್ಲ ಇಲ್ಲಿ ನಿಮ್ಮ ಲೋಕಲ್ ಜನಪ್ರತಿನಿಧಿಗಳು ಹಾಕ್ಸ್ಕೊಂಡ್ ಬಂದಿರ್ತಾರೆ. ಬಹಳ ಆಶ್ಚರ್ಯ ಅಂತಂದ್ರೆ ಅವ್ರುಗಳು ಏನು ಹೇಳಕ್ ಆಗೋದಿಲ್ಲ. ಈ ತರ ಆನೆ ಓಡಿಸಿ ಅಂತ ಹೆಂಗ್ ಹೇಳ್ತಾರೆ? ಬೈಯಕ್ ಬರುತ್ತಾ? ಬೈಯಕ್ಕೂ ಬರೋದಿಲ್ಲ. ಅವ್ರದೇ ಅಧಿಕಾರಿಗಳು ಏನ್ ಜನರ ಮುಂದೆ ಒಂದಿಷ್ಟು ಕೂಗಾಡ್ತಾರೆ ಅಷ್ಟೇ. ಇವೆಲ್ಲ ಕಾರಣಗಳಿಂದನೂ ಕೂಡ ನಮ್ಮ ಮಲೆನಾಡಿನಲ್ಲಿ ಈ ತರದ ಕಾನ್ಫ್ಲಿಕ್ಟ್ ಜಾಸ್ತಿ ಆಗ್ತಾ ಇದೆ. ಭದ್ರಾ ಮಾಡಿದ್ರಿ, ಶೆಟ್ಟಿಹಳ್ಳಿ ಮಾಡಿದ್ರಿ, ಎಲ್ಲಾ ರಿಸರ್ವ್ ಮಾಡ್ಕೊಂಡಿದ್ರ, ಆದ್ರೂ ಕೂಡ ಆನೆಗಳನ್ನ ಒಳಗಡೆ ಕಾಡಿನಲ್ಲಿ ಇರೋಕೆ ಆಗ್ತಾ ಇಲ್ಲ. ಅವು ಹಳೆ ಕಾಲದ ಅಜ್ಜ ಅಜ್ಜಿ ತರ ನೆಂಟರ ಮನೆ ಓಡಾಡಂಗೆ ಅವು ಅಲ್ಲಿಂದ ಇಲ್ಲಿ ಓಡಾಡ್ತವೆ. ಅದಕ್ಕೊಂದು ಕಾರಿಡಾರ್ ಅಂತ ಬೇರೆ ಹೆಸರು ಬೇರೆ. ಪ್ರಾಣಿಗಳ ಬೇಟೆ ಏನಿದೆಯಲ್ಲ ಅದು ಮಲೆನಾಡಿನಲ್ಲಿ ಬಹಳ ವರ್ಷಗಳಿಂದನೂ ಇದೆ. ಅದು ಸಾಂಪ್ರದಾಯಿಕ ಕ್ರೀಡೆ ಆಗಿತ್ತು ಒಂದ್ಸರಿ, ಸೋ ಬೇಟೆ ಎಲ್ಲ ಇದು ಈಗೆಲ್ಲ ಕಡಿಮೆ ಆಗಿದೆ, ಎಲ್ಲ ಕಾನೂನುಗಳ ಅರಿವಿದೆ. ಆದ್ರೆ ಈ ವಿದ್ಯುತ್ ಬಿಡುವಂತಹದ್ದು ಅಂದ್ರೆ ಕಾಡು ಹಂದಿಗಳಿಗೆ ಆತರ ಜಿಂಕೆಗಳಿಗೆ ಎಲ್ಲ ಬಿಡುವಂತಹದ್ದು ಇದಾವೆ, ಇನ್ನೂ ಇದಾವೆ. ಬಟ್ ಜೊತೆಗೆ ನಾಡ ಬಾಂಬ್ಗಳನ್ನ ಕೂಡ ಫಿಕ್ಸ್ ಮಾಡ್ತಾರೆ. ಇವುಗಳ ಎಲ್ಲವುಗಳಿಂದ ಈ ಆನೆಗಳು ಏನ್ ಓಡಾಡ್ತಿದಾವಲ್ಲ ಇವೆಲ್ಲವೂ ಕೂಡ ಅದೇ ಜಾಗದಲ್ಲಿ ಹೋಗ್ತಿರೋದ್ರಿಂದ ಆನೆಗಳು ಬದುಕುವ ಸಾಧ್ಯತೆಗಳು ಬಹಳ ಕಡಿಮೆ ಇದಾವೆ. ಇದರಿಂದ ಏನು ಅಂದ್ರೆ ಫಾರೆಸ್ಟ್ ಮಿನಿಸ್ಟ್ರಿಗೂ ಕೂಡ ನಾವು ಗಮನಕ್ಕೆ ತಂದಿದೀವಿ, ಅವರ ಕಚೇರಿಗೆ ಈ ವಿಡಿಯೋಗಳ ಮಾಹಿತಿ ಇದೆ. ಆದ್ರೆ ನನಗೆ ಗೊತ್ತಿರೋ ಪ್ರಕಾರ ಅಲ್ಲಿನ ಕನ್ಸರ್ನ್ಡ್ ಏನು ಅಥಾರಿಟಿ ಇದ್ದಾರೆ ಅವ್ರು ಯಾರಾದ್ರೂ ಇವರಿಗೆ CF ಇಲ್ಲಿ shivamoggaದ್ದು ಯಾವ್ದೋ ಜಿಲ್ಲೆದು ಇಲ್ಲಿರೋ CF ಈಗ ಪರ್ಟಿಕ್ಯುಲರ್ ಈ ಇನ್ಸಿಡೆಂಟ್ ಅಲ್ಲಿ ಈ CF ನ ಕೇಳಿದ್ರೆ ಆನೆಗಳು ಮಾಮೂಲು ಬರ್ತಾನೆ ಇರ್ತವೆ ಅಂತ ಉಡಾಫೆ ಉತ್ತರ ಕೊಡ್ತಾರಂತೆ. ಯಾವಾಗ್ಲೂ ಕಾಣದೇ ಇರುವಂತ ಆನೆಗಳು ಈಗ ಅವ್ರು ಹೇಳ್ತಾ ಇರೋದೇನು ಅಂತಂದ್ರೆ ಆನೆಗಳು ಓಡಾಟ ಮಾಮೂಲು, ಇಲ್ಲಿ ಅಲ್ಲಿ ಓಡಾಡ್ತೀವಿ ಇಲ್ಲಿ ಓಡಾಡ್ತೀವಿ, ಬರ್ತಾನೆ ಇರ್ತವೆ ಓಡಾಡ್ತಾನೆ ಇರ್ತವೆ, ಅಂದ್ರೆ ಜಾಲಿ ರೈಡ್ ಮಾಡ್ತಾ ಇರ್ತವೆ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ಅದನ್ನ ಕೇಳ್ಕೊಂಡ್ಬಿಟ್ಟು ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಸುಮ್ನೆ ಕೈ ಕಟ್ ಕೂರ್ಬಾರ್ದು. ಈ shivamoggaದಲ್ಲಂತೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಮರಗಳನ್ನ ಕಡಿದು ಕೊಡೋದಕ್ಕೆ ಇರುವಂತ ಆಸಕ್ತಿ ಅರಣ್ಯಾಧಿಕಾರಿ ಯಾರು ಇಲ್ಲ. ಅನ್ಫಾರ್ಚುನೇಟ್ ಥಿಂಗ್ ಏನು ಅಂತಂದ್ರೆ ಕಳೆದ ಸರ್ಕಾರದಲ್ಲಿ ಬಲಿತಂತಹ ಹಿರಿಯ ಅರಣ್ಯ ಅಧಿಕಾರಿಗಳು, IFS ಅಧಿಕಾರಿಗಳು ಈ ಸರ್ಕಾರದಲ್ಲೂ ಇದ್ದಾರೆ. ಕಾರಣ ಇಷ್ಟೇ, ಇನ್ನೂ ಒಂದಿಷ್ಟು ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ಗಳು ಬಾಕಿ ಉಳಿದಿದ್ದಾವೆ ಅಷ್ಟೇ. ನೋಡಿ, ಇಲ್ಲೊಂದು ನಾನು ಒಂದಿಷ್ಟು ವಿಡಿಯೋಗಳನ್ನ ತೋರಿಸ್ತೀನಿ. ಇದು ಈ ಆನೆಗಳು ಹೋಗುವಂತ ಹೆದ್ದಾರಿ. ಈ ಹೆದ್ದಾರಿ ಈಗಾಗಲೇ 2 ಲೇನ್ ತರ ಇದೆ, ಅಂದ್ರೆ ಒಂದು ಸಿಂಗಲ್ ಹೆದ್ದಾರಿಯಾಗಿ ಉಳ್ಕೊಂಡಿದೆ. ಇದನ್ನ 4 ಲೇನ್ ಮಾಡೋಕೆ ಇಲ್ಲಿನ ಸಂಸದ BY Raghavendra ಒಂದು 5,000 ಮರಗಳನ್ನ ಕಡಿಸ್ತಾ ಇದ್ದಾರೆ. ಇದು ಅವ್ರದ್ದು ಲೇಟೆಸ್ಟ್ ಇದದು ಪ್ರಾಜೆಕ್ಟ್. ಅದು ಈಗಾಗ್ಲೇ ಎಲ್ಲಾ ಕಡೆ ಮುಗಿಸಿರೋದು. ಇವ್ರು ಹೆದ್ದಾರಿ ಪ್ರಾಧಿಕಾರ ಜೊತೆಗೆ ರಾಷ್ಟ್ರೀಯ ಹೆದ್ದಾರಿಗಳನ್ನ ಹಾಕ್ಬಿಟ್ಟು ನಿಮ್ಮ ಅಭಿವೃದ್ಧಿ ಅಂತ ತೋರ್ಸಕ್ ಮುಗಿಸಿರೋ ಫಾರೆಸ್ಟ್ ಇದೆಯಲ್ಲ, ಅದು ರೈತರ ಒತ್ತುವರಿ ಅಲ್ಲ, ಯಾವ ಲೆಕ್ಕವೂ ಅಲ್ಲ. ಆ ತರದೊಂದು ಫಾರೆಸ್ಟ್ ನ ನಾಶ ಮಾಡಿದ್ದಾರೆ ಇವರು. ಈ ಜನ ಯಾರು ಕೇಳೋದಿಲ್ಲ. ಅಭಿವೃದ್ಧಿಗೆ ಜೈ, ಅಭಿವೃದ್ಧಿ ಬೇಕು ಅಂತಾರೆ. ಅಭಿವೃದ್ಧಿಯಿಂದ ಈ ತರ ಆನೆಗಳನ್ನ ಮನೆ ಅಂಗಳಕ್ಕೆ ಬಿಡ್ಕೊಂಡು ಕೂತ್ಕೊಂಡಿದ್ದಾರೆ. ಸೊ ಇದು ಹೊಸ ವರ್ಷದಲ್ಲಿ ನಾವು ಇನ್ನಷ್ಟು ನಮ್ಮ Rain Land ಅಲ್ಲಿ ಈ ತರದ ಕಿತಾಪತಿಗಳು, ಇಂಥ ಕರ್ಮಗಳನ್ನ ಎಕ್ಸ್ಪೋಸ್ ಮಾಡೇ ಮಾಡ್ತೀವಿ. ನಾವು ಜರ್ನಲಿಸ್ಟ್ ಗಳು ಆಗಿರೋದ್ರಿಂದ ನಮಗೆ ಈ DCF ಗಳು, DF ಗಳ ಜೊತೆಗೆ ಕೈ ಜೋಡಿಸ್ಕೊಂಡು ಕುತ್ಕೊಬೇಕು ಅನ್ನುವ ಆಸಕ್ತಿಯೂ ಇಲ್ಲ, ಅನಿವಾರ್ಯನೂ ಇಲ್ಲ. Thank you.